ಕೋಸ್ಟಲ್ ನ್ಯೂಸ್ ಇಂಪ್ಯಾಕ್ಟ್. ಆರಾಟೆ ಸೇತುವೆ ಕಾಮಗಾರಿ ವಿಳಂಬ ನೀತಿ ವರದಿ ಬಿತ್ತರಿಸಿದ ಕೆಲವೇ ಗಂಟೆಗಳಲ್ಲಿ ಎಚ್ಚೆತ್ತುಕೊಂಡ ಅಧಿಕಾರಿಗಳು. ಉಡುಪಿ ಜಿಲ್ಲೆಯ ಕುಂದಾಪುರ ತಾಲೂಕಿನ ಆರಾಟೆ ಸೇತುವೆ ದುರಸ್ತಿ ಮಾಡುವ ಉದ್ದೇಶದಿಂದ ಜಿಲ್ಲಾಡಳಿತ ಕಳೆದ 5 ತಿಂಗಳಿನಿಂದ ಸೇತುವೆಯ ಮೇಲೆ ವಾಹನ ಸಂಚಾರಕ್ಕೆ ನಿರ್ಬಂಧ ಹೇರಿತ್ತು. ಈ ಹಿನ್ನೆಲೆಯಲ್ಲಿ ಸೇತುವೆ ಸಂಪೂರ್ಣ ಬಂದ್ ಮಾಡಲಾಗಿತ್ತು. ವಾಹನ ಸವಾರರಿಗೆ ಇದು ಕಂಟಕವಾಗಿ ಪರಿಣಮಿಸಿತ್ತು. ನಿನ್ನೆ ಕೋಸ್ಟಲ್ ನ್ಯೂಸ್ ರಾಷ್ಟ್ರೀಯ ಹೆದ್ದಾರಿ 66ರ ಅವೈಜ್ಞಾನಿಕ ಕಾಮಗಾರಿಯ ವಿರುದ್ಧ ಸವಿಸ್ತಾರವಾದ ವರದಿ ಬಿತ್ತರಿಸಿದ ಕೆಲವೇ ಗಂಟೆಗಳಲ್ಲಿ ಎನ್ಎಚ್ಎಐ ಪ್ರಾಜೆಕ್ಟ್ ಡೈರೆಕ್ಟರ್ ಘಟನಾ ಸ್ಥಳಕ್ಕೆ ಆಗಮಿಸಿ ಸ್ಥಳ ಪರಿಶೀಲನೆ ಮಾಡಿ ರಾಷ್ಟ್ರೀಯ ಹೆದ್ದಾರಿ ಅವೈಜ್ಞಾನಿಕ ಕಾಮಗಾರಿ ಸರಿಪಡಿಸುವಂತೆ ಸ್ಥಳದಲ್ಲಿಯೇ ಆದೇಶ ಮಾಡಿ ಕಾಮಗಾರಿ ತಕ್ಷಣ ಪ್ರಾರಂಭ ಮಾಡುವಂತೆ ಆದೇಶ ಮಾಡಿದ್ರು. ಗಂಗೊಳ್ಳಿ ಪೊಲೀಸ್ ಠಾಣಾಧಿಕಾರಿ ಹರೀಶ್ ಆರ್ ನಾಯ್ಕ್ ಹಾಗೂ ಸಿಬ್ಬಂದಿಗಳು ಮುಳ್ಳಿಕಟ್ಟೆ ಆರಾಟೆ ಬಳಿ ಆಗುತ್ತಿರುವ ವಾಹನ ಅಪಘಾತಗಳ ಬಗ್ಗೆ ಎನ್ಎಚ್ಎಐ ಪ್ರಾಜೆಕ್ಟ್ ಡೈರೆಕ್ಟರ್ ಗಮನಕ್ಕೆ ತಂದರು ಹಾಗೂ ವಾಹನ ಅಪಘಾತ ತಡೆಯುವ ನಿಟ್ಟಿನಲ್ಲಿ ಕ್ರಮ ಕೈಗೊಳ್ಳಬೇಕು ಎಂದು ಸಂಬಂಧಪಟ್ಟ ಎಲ್ಲಾ ಅಧಿಕಾರಿಗಳಿಗೆ ಸಾರ್ವಜನಿಕರ ಹಿತದೃಷ್ಟಿಯಿಂದ ಮಾಹಿತಿಯನ್ನು ನೀಡಿದ್ರು. ಪೊಲೀಸರು ಹಾಗೂ ಸ್ಥಳೀಯ ನಾಗರಿಕರು ಎನ್ಎಚ್ಎಐ ಪ್ರಾಜೆಕ್ಟ್ ಡೈರೆಕ್ಟರ್ ಗಮನಕ್ಕೆ ತರುತ್ತಿದ್ದಂತೆ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಹಾಗೂ ಐಆರ್ಬಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ತಕ್ಷಣ ದಾರಿದೀಪ, ರಸ್ತೆ ಅಗಲೀಕರಣ, ಡಿವೈಡರ್ ಎಲ್ಲವೂ ಇನ್ನು ಒಂದು ವಾರದೊಳಗೆ ಕಾಮಗಾರಿ ಪೂರ್ಣಗೊಳ್ಳಬೇಕು ಎಂದು ಆದೇಶ ಮಾಡಿದ್ರು. ಈ ವೇಳೆ ಎನ್ಎಚ್ಎಐ ಅಧಿಕಾರಿಗಳು, ಐಆರ್ಬಿ ಅಧಿಕಾರಿಗಳು, ಗಂಗೊಳ್ಳಿ ಪೊಲೀಸರು, ಅಂಬೇಡ್ಕರ್ ಸೇನೆ ರಿಜಿಸ್ಟರ್ ಜಿಲ್ಲಾಧ್ಯಕ್ಷ ಸತೀಶ್ ಕಂಚುಗೋಡು, ಹೊಸಾಡು ಗ್ರಾಮ ಪಂಚಾಯತ್ನ ಮಾಜಿ ಅಧ್ಯಕ್ಷ ಚಂದ್ರ ಪೂಜಾರಿ, ಸಮಾಜ ಸೇವಕ ರಾಘು ಆಚಾರ್ ಆರಾಟೆ, ಅನಿಲ್ ಮೆಂಡನ್, ಅರುಣ್ ಆಚಾರ್ ಆರಾಟೆ, ದಿನಕರ್ ಪೂಜಾರಿ, ಶಾಂತರಾಮ್ ಶೆಟ್ಟಿ, ರಾಮ ಪೂಜಾರಿ, ಗಂಗೊಳ್ಳಿ ಪೊಲೀಸ್ ಠಾಣೆಯ ಸಿಬ್ಬಂದಿಗಳಾದ ರಾಘವೇಂದ್ರ, ದಿನೇಶ್ ಹಾಗೂ ಹೊಸಾಡು ಗ್ರಾಮಸ್ಥರು ಮತ್ತು ಸಾರ್ವಜನಿಕರು ಹಾಜರಿದ್ದರು.
ಮಾಡಿ ಮುಂದೆ ಸಾರ್ವಜನಿಕ ಯಾವುದೇ ಥರ ತೊಂದರೆ ಆಗಬಾರ್ದಂಗೆ ನಿಧಾನಕ್ಕೆ ಸ್ಲೋಗೆ ಹಂಪ್ಸ್ ಹಾಕ್ಬೋದು, ಮತ್ತು ಚಿವ್ರಾನ್ ಬೋರ್ಡ್ಸು ಮತ್ತು ಟ್ರಾಫಿಕ್ ಡೈವರ್ಷನ್ಸು, ಸೊ ಅದನ್ನೆಲ್ಲ ಪ್ರೊವೈಡ್ ಮಾಡ್ತೀವಿ.
ಸರಿ ಸರ್, ಒಂದು ನಿಮಿಷ ಸರ್, ನೀವು ಹೇಳೋದೆಲ್ಲ ಕರೆಕ್ಟೇ, ಶಿಥಿಲಾವಸ್ಥೆಯಲ್ಲಿದೆ, ಹೌದು, ಅದನ್ನೆಲ್ಲ ನಾವು ಒಪ್ತೇವೆ.
ನಾವು ಅದಕ್ಕೆ ಓಕೆ.
ಆದರೆ ನೀವು ಆ ಶಿಥಿಲಾವಸ್ಥೆಯಲ್ಲೇ ಇರುವ ಸೇತುವೆಯನ್ನು ಒಂದು ಸರಿ ಮಾಡುವ ವ್ಯವಸ್ಥೆ ಮಾಡಿದ್ರೆ ನಮ್ಗೆ ಏನು ಬೇಜಾರಿಲ್ಲ.
ಇಲ್ಲ, ಅದು ಮಾಡ್ತಾ ಇದೆ, ಇಲ್ಲ ಅಂತ ಹೇಳಂಗಿಲ್ಲ.
ಇಲ್ಲ ಸರ್, ಎಲ್ಲಿ ಒಂದು ದಿನ ಎಷ್ಟು ಈಗ ಸ್ಟಾಪ್ ಮಾಡಿಟ್ಟು ಎಷ್ಟು ಟೈಮ್ ಆಯ್ತು ಸರ್?
ಶಿಥಿಲ ಆಗಿರೋದು ಅಂದ್ರೆ ಅಲ್ಲ, ನಿಮಗೆ ಶಿಥಿಲ ಆಗಿರೋದು ಅಂತ ಹೇಳಿದ್ರೆ ಈಗ ಕ್ರ್ಯಾಕ್ಸ್ ಬಂದಿರ್ತದೆ, ಪ್ಲಾಸ್ಟಿಕ್ ಕಿತ್ತೋಗಿರುತ್ತೆ, ಅದರ ರಿಪೇರೀಸ್ ಅಲ್ಲ ಅದು. ಅದು ಒಳಗಡೆ ಬೇರಿಂಗ್ಸ್, ಅದು ಬೇರಿಂಗ್ಸ್ ಹೋಗಿರೋದು. ಅದು ನಾವು ಇಲ್ಲಿ ರೀಪ್ಲೇಸ್ ಮಾಡ್ಲಿಕ್ಕೆ ಆಗಲ್ಲ, ಸಮ್ ಎಕ್ಸ್ಪರ್ಟ್ಸ್ ಬೇಕು, ಅದಕ್ಕೆ ಕರೆಸ್ಪಾಂಡೆನ್ಸ್ ನಡೀತಾ ಇದೆ. ಮತ್ತು ಇನ್ನು ಫರ್ದರ್ ಇನ್ವೆಸ್ಟಿಗೇಷನ್ ಬೇಕು. ಇವಾಗ ನಾವು ಒಬ್ಬ ಡಾಕ್ಟ್ರ್ ಹತ್ರ ಹೋದರೆ ನಾವೇನು ಹೇಳ್ತೀವಿ, ಫಸ್ಟು ತಲೆನೋವು ಬರುತ್ತೆ, ನೆಕ್ಸ್ಟ್ ಇನ್ನೊಂದು ಡಾಕ್ಟ್ರ್ ಹತ್ರ ಅವ್ರ ಹತ್ರ ಹೋಗಿ ಒಪಿನಿಯನ್ಸ್ ತೊಗೊಂಡು ಅಂತ ಹೇಳಿದ್ರು. ಅದೇ ಥರ ಇಲ್ಲಿ ನಮ್ಮಲ್ಲಿ ಏನಂತ ಹೇಳಿದ್ರೆ, ಇವಾಗ ಒಂದು ಬೇರಿಂಗ್ಸು ಈಗ ಆಗಿದೆ, ಅದನ್ನು ಸರಿದೆ ಅಂತ ಮತ್ತೆ ಎಕ್ಸ್ಪರ್ಟ್ಸ್ಗೆ ಹೋಗಿದ್ದಾರೆ. ಸೊ ಅದು ಫೈನಲ್ ರಿಪೋರ್ಟ್ಸ್ ನನಗೆ ಇನ್ನೂವರೆಗೂ ಬಂದಿಲ್ಲ. ನನಗೆ ಫೈನಲ್ ರಿಪೋರ್ಟ್ಸ್ ಬಂದ ತಕ್ಷಣ ಇಲ್ಲ ಹೊಸ ರೀಪ್ಲೇಸ್ಮೆಂಟ್ ಅಂದರೆ ಹೊಸದು ಕನ್ಸ್ಟ್ರಕ್ಷನ್ಸೇ ಮಾಡಬೇಕಾ, ಇಲ್ಲ ಅದನ್ನೇ ರಿಪೇರಿ ಮಾಡಿ ಪ್ರಿಹ್ಯಾಬಿಲಿಟೇಷನ್ ವರ್ಕ್ ಮಾಡಿ ಟ್ರಾಫಿಕ್ ಅಲೋ ಮಾಡ್ಬೋದಾ ಅಂತ ಚರ್ಚೆಯಲ್ಲಿದೆ. ಸೊ ಆದಷ್ಟು ಬೇಗ ಈಗ ನಮ್ಮ ಹೈಯರ್ ಆಫೀಸರ್ಸ್ ಗಮನಕ್ಕೂ ಬಂದಿದೆ, ಇಮಿಡಿಯೇಟಾಗಿ they will tackle.
ಸರಿ ಸರ್, ಏನು ಗೊತ್ತಾ,
ಇವಾಗ ನೀವು 5 ತಿಂಗಳಿಂದ ಇಲ್ಲಿ ಎಷ್ಟು ಅಪಘಾತ ಆಗಿದೆ ಅನ್ನೋದ್ರ ಬಗ್ಗೆ ಆದರೂ ಏನು ಮಾಹಿತಿ ಇದೆ ಸರ್?
ಅಲ್ಲ, ಅಪಘಾತ ಸುರಕ್ಷಿತ ಅದಕ್ಕೆ ಎಲ್ಲ ಇವಾಗ ನೋಡಿ, ಇವರು ಪೊಲೀಸ್ ಇನ್ಸ್ಪೆಕ್ಟರ್ ಬಂದಿದ್ದಾರೆ, ನಾವು ಬಂದಿದ್ದೀವಿ. ಆಗ ಅನಾಹುತನ ತಡೆಯೋದು ನಮ್ಮ ಅಧಿಕಾರಿಗಳ ಕರ್ತವ್ಯ. ಸೊ ಆದ್ದರಿಂದ ನಾವು ಆದಷ್ಟು ಎಷ್ಟು ಮಾಡಬೇಕು ಅದು ಮಾಡ್ತಾ ಇದ್ದೀವಿ.
ಈಗ ಸ್ಥಳೀಯರ ಸಾರ್ವಜನಿಕ
ಈಗ ನಿಮ್ಮ ಸಹಕಾರ, ಈಗ ನಾನು ಏನು ಮಾಡ್ಬೋದು ಅಂತ ಹೇಳಿದ್ರೆ,
ಅಲ್ಲ, ಇಲ್ಲಿ ಈಗ ಅವ್ರದ್ದು ಏನಂದ್ರೆ ಇಲ್ಲಿ ಮುಂಜಾಗ್ರತಾ ಕ್ರಮವಾಗಿ ಯಾವುದೇ ಒಂದು ಇದನ್ನು ಎರಡನೇದಾಗಿ ರಾತ್ರಿ ವೇಳೆದಲ್ಲಿ ತುಂಬಾ
ಲೈಟ್ ವ್ಯವಸ್ಥೆ ಇಲ್ಲ. ಲೈಟ್ ವ್ಯವಸ್ಥೆ ಹಾಕಿ.
ಓಕೆ, ಅದನ್ನು ಈಗ ಆಲ್ರೆಡಿ ನಾನು ಹೇಳಿದ್ದೀನಿ, IRBಗೆ ಸಾರ್ಗೂ ಹೇಳಿದ್ದೀನಿ, ಲೈಟ್ ವ್ಯವಸ್ಥೆ ಮತ್ತು ಇಲ್ಲಿ ಟ್ರಾಫಿಕ್ ಕಾಮಿಂಗ್ ಮೆಜರ್ಸ್ ಏನೇನು ತೊಗೋಬೇಕು ಆ್ಯಸ್ ಪರ್ IRC standard ಅವರಿಗೆ ನಾನು ಇವಾಗ ದಿನ ನಿಮ್ಮ ಮುಂದೆನೇ ಅವ್ರು ಎಲ್ಲರಿಗೂ ಇನ್ಸ್ಟ್ರಕ್ಷನ್ಸ್ ಕೊಡ್ತಾ ಇದ್ದೀನಿ.
ಎಷ್ಟು ದಿನ ಮುಂದುವರಿಬೋದು ಸರ್? ಹೇಳಿದ್ದೀರ ಅಷ್ಟೇ, ಇನ್ನು ಎಷ್ಟು ದಿನ ಮುಂದುವರಿ? ಯಾಕಂದ್ರೆ ಏಪ್ರಿಲ್ ಮೇಯಲ್ಲಿ ಕರಾವಳಿ ಭಾಗಕ್ಕೆ ಹೆಚ್ಚಿನ
ಇಲ್ಲ, ಇದನ್ನು ಬಿಫೋರ್ ಮಾನ್ಸೂನು ನಾವು ರೆಕ್ಟಿಫೈ ಮಾಡಬೇಕು ಅಂತ ನಾವೆಲ್ಲನೂ ಕರೆಸ್ಪಾಂಡೆನ್ಸ್ ಮಾಡಿದ್ದೀವಿ. ಎಕ್ಸ್ಪರ್ಟ್ಸ್ ನೆಕ್ಸ್ಟ್ ವೀಕಲ್ಲಿ ಬರ್ತಾರೆ ಇದಕ್ಕೆ. ಸೊ ಅವರು ಫೈನಲ್ ರಿಪೋರ್ಟ್ಸ್ ಬಂದ ತಕ್ಷಣ ಮೆಜರ್ಸ್ನ ಇವರು IRB ಅವರು ತಗೊಳ್ತಾರೆ.
ಸರ್, ನಿಮ್ಮ ಬ್ಯಾರಿಗೇಟೇ ಇಲ್ವಲ್ಲ ಸರ್ ಇಲ್ಲೆಲ್ಲೂ?
ಇಲ್ಲಿ
ಮುಂಜಾಗ್ರತಾ ಕ್ರಮ
ಸ್ಟೇಷನ್ ಇಂದ ಬ್ಯಾರಿಗೇಟ್ ಹಾಕಿದ್ದಾರೆ. ನಿಮ್ಮ ಬ್ಯಾರಿಗೇಟ್ ಈ IRB ಅವ್ರದ್ದಾಗ್ಲಿ ನಿಮ್ದಾಗ್ಲಿ ಬ್ಯಾರಿಗೇಟ್ ಯಾವುದು ಎಲ್ಲಿದೆ ಜನರಿಗೆ ಹೇಗೆ ಗೊತ್ತಾಗ್ತದೆ?
ಈಗ ಇಲ್ಲ, ಡೈವರ್ಷನ್ಸ್ ಎಲ್ಲ ಹಾಕಿದ್ದಾರೆ.
ಸ್ಟೇಷನ್ ಇಂದ ಬ್ಯಾರಿಗೇಟ್ ಸರ್, ಸ್ಟೇಷನ್ ಇಂದ ಹಾಕಿರೋ ಬ್ಯಾರಿಗೇಟ್ ಅನ್ನೇ ಹೊಡ್ಕೊಂಡು ಹೋಗಿದ್ದಾರೆ, ತುಂಬಾ ಹೋಗಿದೆ.
ಎಲ್ಲಿವರೆಗೆ ಜನರು ಸುರಕ್ಷಿತವಾಗಿ ಅವರೇ ಆದಲ್ಲ ಒಂದು ಮಾರ್ಗದಲ್ಲಿ ಬರಬೇಕು. ಈಗ ಆಕ್ಸಿಡೆಂಟ್ ಅಂತ ಹೇಳಿದ್ರೆ ಬರೀ ಇದರಿಂದ ಆಗೋದಿಲ್ಲ, ನಾವು ಜಾಗೃತಿಗೆ ಬರಬೇಕು, ಅವರು ಅಷ್ಟೇ ಪ್ರಜ್ಞೆಯಿಂದ ಬರಬೇಕು.
ವಿಷಯ ಅಲ್ಲ, ಆದ್ರೆ ಇನ್ನೊಂದೇನು ಗೊತ್ತಾ ಸರ್, ಇದು ಈ ಪ್ಲೇಸ್ ಎಕ್ಸಾಕ್ಟ್ ಕರೆಕ್ಟ್ ಅಲ್ಲ ಅನ್ಸುತ್ತೆ.
ಇರುತ್ತೆ.
ಯಾಕೆಂದ್ರೆ ನೀವು ಈ ಕೊಟ್ಟಿದ್ದೀರಲ್ಲ ಈ ತರ, ನಾವು ಕೂಡ ಹಾಗೆ ಬರ್ತಾ ಇರುವಾಗ ಸಡನ್ ಆಗಿ ಇಲ್ಲಿ ಬ್ಯಾರಿಗೇಡ್ ನೋಡಿದ ತಕ್ಷಣ ನಮಗೆ ಭಯ ಆಗ್ಬಿಡ್ತದೆ, ಎಲ್ಲಿ ಬರುವುದಂತೆ. ಎಷ್ಟೋ ಆಕ್ಸಿಡೆಂಟ್ ಹಿಂಗೆ ಆಗಿದೆ, ಆಚೆಯಿಂದ ಅವನು ಸ್ಪೀಡ್ ಬರ್ತಾನೆ, ಈಚೆಯಿಂದ ಇವನು ಸ್ಪೀಡ್ ಬರ್ತಾನೆ, ಎಲ್ಲಿ ಹೋಗ್ತಾರೆ, ಇಬ್ರು ಕೂತ್ಕೊಳ್ತಾರೆ.
ಈಗ ಸ್ಪೀಡ್ ಕಮ್ಮಿ ಆಗಲಿ ಅಂತ ನೋಡಿ ಅಲ್ಲಿ ಹಂಸ ಹಾಕಿದ್ದೀವಿ ನೋಡಿ, ಮುಂದೆ
ಅಲ್ಲಿ
ಸ್ಲೋ ಬರ್ತಾರೆ.
ಇಲ್ಲ, ಅದಕ್ಕೆ ಇವಾಗ ನಾನು ಬಂದಿದ್ದೀನಿ. ಇವಾಗ ನಾನು ಆಸ್ ಎ ಪ್ರಾಜೆಕ್ಟ್ ಡೈರೆಕ್ಟರ್ ಅದನ್ನ ಈಗ ನಾನು ಕಮ್ಮಿ ಮಾಡಿಸಿ ಈಗ ಹೇಳಿದಿರಲ್ಲ, ಈಗ ನಾನು ಮುಂದೆ
ಬರ್ತಾರೆ ಅದರಲ್ಲ.
ಸರ್, ಇನ್ನು ಅಪಘಾತ ತಡೆಯೋ ನಿಟ್ಟಿನಲ್ಲಿ ಏನಾದ್ರು ಕೆಲಸ ಮಾಡ್ತೀರಾ ಸರ್?
ಮಾಡಬೇಕು. ಇವಾಗ ನಾನು ಹೇಳ್ದಂಗೆ ನೀವು ಈಗ ಮುಂದೆ ಆಗೋ ಅನಾಹುತನ ನಾವು ತಡಿಬೇಕು. ಏನು ಮಾಡಿ, ನಿಮ್ಮಲ್ಲಿ ಒಳ್ಳೆ ಸಜೆಷನ್ಸ್ ಇದ್ರೆ ಕೊಡಿ, ಅನುಕೂಲ ಜನಗಳಿಗೆ ನಾವು
ಏನು ಮಾಹಿತಿ ಕೊಟ್ಟಿದ್ರು ಸಹಿತ ನಿಮ್ಮ IRB ಆಗಲಿ ಜಿಲ್ಲಾಡಳಿತ ಏನು ಕ್ರಮನೇ ತಗೊಳ್ಳೋದಿಲ್ಲ ಆರೋಪ ಇದೆ ಸರ್.
ಕ್ರಮ ಇಲ್ಲ, ಆರೋಪ ಇದೆ. ನಾವು ಇಲ್ಲಿವರೆಗೆ ನನಗೆ ಬಂದಿರೋದು ಪ್ರಕಾರ ನಾನು ಈಗ ಇದು ಆ್ಯಕ್ಚುಲಿ ಡೈವರ್ಷನ್ಸ್ ಇಲ್ಲಿ ಡೆವಲಪ್ಟೆಡ್ ಕಂಡೀಷನಲ್ಲಿ ಇದೆ ಅಂತ ನಾವು ಒಂದು ಮನವಿ ಕೊಟ್ಟಾಗ ಇದನ್ನು ಇಮಿಡಿಯೇಟಾಗಿ ಸ್ಟಾಪ್ ಮಾಡಿ ಅಂದ್ಬಿಟ್ಟು ಜಿಲ್ಲಾಧಿಕಾರಿಗಳು ಅದನ್ನು ಇನ್ಸ್ಟ್ರಕ್ಷನ್ಸ್ ಪ್ರಕಾರ ಇದನ್ನು ಈ ರಸ್ತೆನ ಬಂದ್ ಮಾಡಿದ್ದಾರೆ.
ಬಂದ್ ಮಾಡಿ ಇದನ್ನು ಟ್ರಾಫಿಕ್ ಡೈವರ್ಷನ್ಸ್ ಮಾಡಿದ್ದಾರೆ. ಸೊ ಇದು ಸುರಕ್ಷಿತ ಇಲ್ಲ ಅಂದಾಗ ಇನ್ನೂ ಏನು ಇಂಪ್ರೂವ್ಮೆಂಟ್ ಮಾಡಿದ್ದಾರೆ, ಇನ್ನೂ ಏನು ಇಂಪ್ರೂವ್ಮೆಂಟ್ ಮಾಡ್ಬೋದು ಅನ್ನೋದಕ್ಕೆ ಬಗ್ಗೆ ಚರ್ಚೆ ಮಾಡೋಕ್ಕೆ ಪೊಲೀಸ್ ಇಲಾಖೆ ಜೊತೆ ನಾನು ಬಂದಿದ್ದೀನಿ. DC madam instruction ಪ್ರಕಾರ ನಾವು ಇಲ್ಲಿಗೆ ಬಂದಿದ್ದೀವಿ. ಮುಂದೆ ಆಗೋ ಅನಾಹುತಗಳನ್ನ ತಪ್ಪಿಸೇ ತಪ್ಪಿಸ್ತೀವಿ ಅಂತ ನಾನು ಹೇಳಕ್ಕೆ ಇಷ್ಟ.
ಇಲ್ಲ ಇಲ್ಲ ಸರ್, ಇವಾಗ ಸೇತುವೆ ವಿಳಂಬ
ಸರ್ ಅಂದರೆ
ಅಂದ್ರೆ ಲೇಟ್ ಆಗ್ತದೆ.
ಅದೇ ರಿಪೇರಿ.
3 ತಿಂಗಳಾಗಿದೆ, ಆಲ್ರೆಡಿ 3 ತಿಂಗಳಾಗಿದೆ. ನೀವು ಏನು ನಿಮಗೆ ಅಲ್ಲಿ ಇಂಜಿನಿಯರ್ಸ್ ಅದು ಸರಿ ಇಲ್ಲ ಅಂತ ನಿಮ್ಗೆ ಮಾಹಿತಿ ಕೊಟ್ಟರು ಕೂಡಲೇ ನೀವು ಸ್ಟಾಪ್ ಮಾಡಿದ್ದೀರ.
ಸರ್, ಇದೇನಂತ ಹೇಳಿದ್ರೆ ಇದು ನಮ್ಮ IRB ಇದೆಯಲ್ಲ, 2042ವರೆಗೂ they suppose to maintain the work. Any bad conditions any ಆದರೆ, ಏನೇ ಬ್ರಿಡ್ಜ್ ಆದ್ರೂ ಇದು ಅವರೇ ರಿಪೇರಿ ಮಾಡೋ ಅಂಥದ್ದು. ಇದು ನಮ್ಮ ಇದು NHI ಮತ್ತು IRBಗೆ ಆಗಿರೋ ಒಪ್ಪಂದ. ಓಕೆ, ಸೊ 2000 ಈಗ ಏನಂತ ಹೇಳಿದ್ರೆ, ಅವ್ರು ಮಾಡಬೇಕು ಅಂತ ಹೇಳಿದ್ರೆ ಫಸ್ಟ್ ಕರ್ಸ್ಪಾಂಡೆನ್ಸ್ ನಡೀತಾ ಇದೆ. ಇವಾಗ ಇದು ಹೊಸ ನ್ಯೂ ಕನ್ಸ್ಟ್ರಕ್ಷನ್ಸ್ ಮಾಡಬೇಕಾ ಇಲ್ಲ ರಿಹ್ಯಾಬಿಲಿಟೇಷನ್ಸ್ ವರ್ಕು, ಬಟ್ ಅದು ಏನು ಸ್ಟಡಿ ಮಾಡ್ತಾ ಇದ್ದಾರೆ ಆ ಎಕ್ಸ್ಪರ್ಟ್ಸು ಒಬ್ಬರು ಕೊಟ್ಟಿದ್ದಾರೆ, ಫೈನಲ್ ರಿಪೋರ್ಟ್ಸ್ ಇನ್ನೂ ಬಂದಿಲ್ಲ. ಓನ್ಲಿ ಡ್ರಾಫ್ಟ್ ಕಾಪಿ ಇದೆ. ನಿಮ್ಮ ಮುಂದೆ ಬೇಕಾದ್ರೆ ಡ್ರಾಫ್ಟ್ ಕಾಪಿ ಇದೆ ಅಮರ್, ಡ್ರಾಫ್ಟ್ ಕಾಪಿಲಿ ಹಾಗೆ ಆಗಿದೆ.
ಅದೆಲ್ಲ ಈಗ ಪೇಪರ್ ವರ್ಕ್ ಆಗಿದೆ ಅದು. ನೀವು ಹೇಳಿರೋದು ಈಗ ಅದೆಲ್ಲ ಪೇಪರ್ ವರ್ಕ್.
ಎಸ್.
ನಮ್ಗೇನೀಗ ಸ್ಥಳೀಯವಾಗಿ ಇಲ್ಲಿ ಆಕ್ಸಿಡೆಂಟ್ ಆಗದೆ ಇರುವಾಗ ತಡಿಬೇಕಿದ್ರೆ ನೀವು ಏನ್ ಮಾಡ್ಬೇಕಂತ ನಿಮ್ಮ ಹತ್ರ ಒಂದು ಏನಾದರೂ ಒಂದು ಪ್ಲಾನ್ ಇರ್ಬೇಕಲ್ಲ.
ಹೌದು.
ಈಗ ಒಂದ್ ಸ್ವಲ್ಪ ದೂರದಿಂದ ಸ್ಲೋ ಆಗಿ ಬರ್ಬೇಕು ಗಾಡಿ, ಇಲ್ಲಿ ಬಂದ್ ಕೂಡಲೇ ಸ್ಲೋ ಆಗ್ಬೇಕಂದ್ರೆ ಇದು ಕರ್ವ್ ಪಾಯಿಂಟ್ ಗೊತ್ತಾಗಲ್ಲ, ಎಳ್ದು ಬಂದ್ಬಿಡ್ತಾರೆ.
ಈಗ ಅದಕ್ಕೆ ನಮ್ಮ ಸೇಫ್ಟಿ
ಈಗ ಸರ್ ಇಲ್ಲೇ ಇದ್ದಾರೆ, ಅವ್ರಿಗೆ ಸಮಸ್ಯೆ ಇಲ್ಲ. ಏನಂದ್ರೆ ದಿನ ದಿನ ಆಕ್ಸಿಡೆಂಟ್, ಅವ್ರಿಗೆ ಫಸ್ಟ್ ಫೋನ್ ಮಾಡೋದು.
ಅದಕ್ಕೆ ನಾನು ಇವತ್ತು ದಿನ ಬಂದಿರೋ ಅದೇ ಉದ್ದೇಶಕ್ಕೆ ಪೊಲೀಸ್ ಇಲಾಖೆಯನ್ನು ಕರೆಸಿದ್ದಕ್ಕೆ ಹೇಳಿದ್ದಾರೆ, ಜಾಯಿಂಟ್ಲಿ ಹೋಗಿ ಇನ್ಸ್ಪೆಕ್ಟ್ ಮಾಡಿ ಅಂತ DC madam ಅವರು ನಮಗೆ ಆದೇಶ ಮಾಡಿದ್ದಾರೆ. ಆದ್ದರಿಂದ ನೋಡಿ, ಸೇಫ್ಟಿ ಇಂಜಿನಿಯರ್ಸ್ ಬಂದಿದ್ದಾರೆ, ನಮ್ಮ ಇಲಾಖೆ ಪೊಲೀಸ್ ಇಲಾಖೆಯವರು ಬಂದಿದ್ದಾರೆ, ನಾನು NHI ಆಫೀಸರಿಂದ ಪ್ರಾಜೆಕ್ಟ್ ಡೈರೆಕ್ಟರ್ ಬಂದಿದ್ದೀನಿ. ಸೊ ಇವಾಗ ಇದನ್ನು ಸಮಸ್ಯೆನ ನಾವು ಬಗೆಹರಿಸೋದಕ್ಕೋಸ್ಕರ ಬಂದಿದ್ದೀವಿ. ನಮಗೆ ಒಂದು ಸ್ವಲ್ಪ ಕಾಲಾವಕಾಶ ಕೊಡಿ, ಇನ್ನು ಮುಂದೆ ಆಗ ಬರೋ ಥರ ನಾವು ಏನು ನಿಟ್ಟಿನ ಕ್ರಮನ ತಗೊಳ್ತೀವಿ.
ಮುಂದೆ ಆಗುವ ಅನಾಹುತಕ್ಕೆ ನೀವು ನೇರ ಹೊಣೆ
ಆಲ್ರೆಡಿ 3 ತಿಂಗಳಾಗಿದೆ, ಇನ್ನು ಆದಷ್ಟು ಬೇಗ ಆಗ್ಬೇಕಂತ
ನೇರ ಹೊಣೆ ಹೊತ್ತೀರಾ ನಿಮ್ಮ ಇಲಾಖೆ?
ನೋಡಿ ಸರ್, ಈಗ ನೇರ ಹೊಣೆ ಅಂದರೆ ಯಾವ ಥರ?
ಅಲ್ಲ, ಇಲ್ಲಿ ಈಗ ಇನ್ನೂ ವಿಳಂಬ ವಿಳಂಬ ಅಂದ್ರೆ ಏನು?
ಅಲ್ಲ,
ಜನರು
ವಿಳಂಬ ಅಂದ್ರೆ ಅಲ್ಲ, ವಿಳಂಬ ಅಂತ ಹೇಳಿದ್ರೆ ಈಗ ಬ್ರಿಡ್ಜ್ ಇದೆ, ಇಮಿಡಿಯೇಟಾಗಿ ಕನ್ಸ್ಟ್ರಕ್ಷನ್ ಒಂದ್ಸಿ ಶುರು ಮಾಡಿದ್ರು it requires another 18 months, 20 months ಬೇಕಾಗುತ್ತೆ.
ಬೇಕಂದ್ರೆ
ಇಮಿಡಿಯೇಟಾಗಿ ರಿಪೇರಿ ಈಗ ಶಾರ್ಟ್ ಟರ್ಮ್ಸು, ಲಾಂಗ್ ಟರ್ಮ್ ಅಂತ ಇರುತ್ತೆ. ನಮ್ಮ ಶಾರ್ಟ್ ಟರ್ಮ್ ಮೆಜರ್ಸ್ನ ನಾವು ಇವಾಗ ತಗೊಳ್ಳೋಣ.
ಸಿಬ್ಬಂದಿಗಳು ಇಲ್ಲಿ
ಈಗ ಶಾರ್ಟ್ ಮೆಜರ್ಸ್ನ ಏನೇನು ಬೇಕೋ ಅದನ್ನ ತಗೊಳ್ತೀವಿ ಅಂತ.
ಸರ್,
ಲಾಂಗ್ ಟರ್ಮ್ಸ್ನ ಸ್ವಲ್ಪ ಟೈಮ್ ಬೇಕಾಗುತ್ತೆ.
ಈಗ ವೆಹಿಕಲ್ಸ್ ಸ್ಲೋ ಆಗ್ಲಿಕ್ಕೆ ಏನ್ ಬೇಕು
ಏನಂದ್ರೆ ಒಂದು ಫಸ್ಟ್ ಒಂದು ನೈಟ್ ಲೈಟ್.
ಅದನ್ನ ಮಾಡೋಣ. ಅದನ್ನೇ ಈಗ ಸ್ಪೀಡ್ ಕಂಟ್ರೋಲ್ಗೆ ಏನು
ಸ್ಪೀಡ್ ಕಂಟ್ರೋಲ್, ನೈಟ್ ಲೈಟ್, ವ್ಯವಸ್ಥೆ ಕ್ಲಿಯರ್ ಆಗಿರ್ಬೇಕು.
ಲೈಟ್ ವ್ಯವಸ್ಥೆ ಒಂದು
ಅದನ್ನ ವ್ಯವಸ್ಥೆ ನಾನು
ಕೂಡಲೇ ಮಾಡಿ ಅಂದ್ರೆ ಮಾಡ್ಲಿಕ್ಕೆ ಆಗುದಿಲ್ಲ, ಎಲ್ಲರಿಗೂ ಗೊತ್ತಿದೆ ಅದು.
ಹೌದು.
ನೀವು ನಮ್ಗೆ ರಿಟರ್ನ್ ಹೇಳ್ಬೇಕಂತಿಲ್ಲ, ಬ್ರಿಡ್ಜ್ ಕೂಡಲೇ ಮಾಡಿ ಅಂದ್ರೆ ಮಾಡ್ಲಿಕ್ಕೆ ಆಗುದಿಲ್ಲ.
ಅಲ್ಲ, ಅದಕ್ಕೆ ಈಗ ನೋಡಿ, ಈಗ ಪೊಲೀಸರು ಅವ್ರ ಡೈರೆಕ್ಷನ್ಸ್ ತಗೊಳ್ತಾ ಇದ್ದೀನಿ, ನನ್ನ ಡೈರೆಕ್ಷನ್ಸ್ ನಾನು ಇಂಜಿನಿಯರಿಂಗ್ ಸ್ಕಿಲ್ಲು ಯೂಸ್ ಮಾಡ್ತಾ ಇದ್ದೀನಿ. ಸೇಫ್ಟಿ ಇಂಜಿನಿಯರ್ಸ್ ಅವರು ಬಂದಿದ್ದಾರೆ, ಅವ್ರದ್ದು ತಗೊಳ್ತಾ ಇದ್ದೀನಿ. ಎಲ್ಲ ಕೂಡಿ ಕತೆ ಒಂದು ಡ್ರಾಯಿಂಗ್ಸ್ ಮಾಡಿ ಈ ಥರನೇ ಮಾಡಬೇಕು ಅಂತ ಅವ್ನಿಗೆ ಇನ್ಸ್ಟ್ರಕ್ಷನ್.
ಇಲ್ಲಾಂದ್ರೆ ಲಾಂಗ್ ಬರ್ತಾರೆ, ಕಟ್ ಮಾಡ್ಲಿಕ್ಕೆಲ್ಲ ಕಷ್ಟ.
ಸರ್, ಇನ್ನು ಮುಂದೆ ಬರುವ ಮಳೆಗಾಲ ಸರ್.
ಮತ್ತೆ ಈ ಬೋರ್ಡ್ ತೆಗ್ಸ್ಬೇಕು.
ಆಚೆ ಬರುವಾಗಲೇ ಇಂತಿಷ್ಟು ಸ್ಪೀಡಲ್ಲಿ ಬರ್ಬೇಕಂತ ನಿಮ್ದೊಂದು ಬೋರ್ಡ್ ಇರ್ಬೇಕು. ಇದೇನಾಗಿದೆ ಅಂದ್ರೆ ಅವ್ರು ಬರುವಾಗ ಎಳೆದು ಬಂದ್ಬಿಡ್ತಾರೆ.
ನಿನ್ನ ನಂಬರ್ ತಗೊಳ್ಳಿ, ಎನಿ ಟೈಮ್ ಕಾಂಟ್ಯಾಕ್ಟ್ ಮಾಡಿ. ನೀವು.